ಹೌದು.
ಸರ್ ತಾಳೆ ಬೆಳೆ, ತಾಳೆ ತಾಳೆ ಅಂದ್ರೆ ತಾಳದು, ತಾಳದವನಿಗೆ ಅದ್ರದ್ದು ಪ್ರತಿಫಲ ಸಿಗ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಹಾಂ, ಬಾಳೆಹಣ್ಣು ಅಂತಂತ.
ಫೈಲ್ ಕಂಪನಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ರೈತರದು ಟ್ರೈ ಆಂಗಲ್ ಅಗ್ರಿಮೆಂಟ್ ಇರ್ತದ್ರಿ ಇದು. ಐದು ವರ್ಷದ ಬಾದ ನಮಗಿದು ವರ್ಷಿಗೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಬರ್ಬೋದು ಅಂತ ನಂದು ಆಸೆ ಅದ.
ಹಾಂ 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 ಓಕೆ. ಆಶೆ ಅಂದರೆ ಇದು ನೀವು.
ಇದಕ್ಕೆ ಸ್ಪೆಷಲ್ ಬಜೆಟ್ ಅದ ರೀ ಇದಕ್ಕೆ.
ಹಾಂ ಹಾಂ
ಎದಕ್ಕಂದ್ರೆ ನಾವು ಡ್ರಿಪ್ ಮಾಡ್ಕೋಬೋದು, ಇದ್ರದ್ದೆಲ್ಲ ಕಟಿಂಗ್ ಮಾಡೋ ಇನ್ಸ್ಟ್ರೂಮೆಂಟ್ ಬರ್ತಾವೆ, ಅವಕ್ಕೆ ಸಬ್ಸಿಡಿ ಅದ ರೀ.
ಓಕೆ ಓಕೆ ಸರ್. ಹಾಂ ಹಾಂ ಹ್ಞೂ ಹ್ಞೂ ಸ್ನೇಹಿತರೆ, ನಿಮ್ಮ ಸ್ವಾಗತ ಅಗ್ರಿ ಇಂಜಿನ್ ಚಾನಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಫರ್ತಾಬಾದ್ ಊರಿನಲ್ಲಿದ್ದೀವಿ. ಸ್ಪೆಷಲಿ ಇಲ್ಲಿ ಒಂದು ಚಿತ್ರಶೇಖರ್ ಅಂತ ರೈತರಿದ್ದಾರೆ, ಪ್ರೋಗ್ರೆಸಿವ್ ಫಾರ್ಮರ್ ಇದ್ದಾರೆ, ಅವಾರ್ಡಿ ವಿನ್ನರ್ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಪಾಮ್ ಟ್ರೀ ಬಗ್ಗೆ ಅದರ ಸಬ್ಸಿಡಿ ಯಾವ ಥರ ಸಿಗುತ್ತೆ ಅಂತ ಹೇಳಿ ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ರೈತರ ಜೊತೆ ಶೇರ್ ಮಾಡಿರಿ. ನಿಮ್ಮದು ಒಂದು ಲೈಕು, ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನ್ನು ಭಾಳ ಪ್ರೋತ್ಸಾಹ ಕೊಡುತ್ತೆ ಸ್ನೇಹಿತರೆ. ಸೊ ಪ್ಲೀಸ್ ಪ್ಲೀಸ್ ನಮ್ಮ ರಿಕ್ವೆಸ್ಟು. ಹಲೋ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ನಿಮಗೆ ಭೇಟಿಯಾಗಿ ಭಾಳ ಸಂತೋಷ ಆಯ್ತು ಸರ್. ಸರ್ ಆ್ಯಕ್ಚುಲಿ ಸ್ನೇಹಿತರೆ, ಇವರು ಚಿತ್ರಶೇಖರ್ ಸರ್ ಅಂತ ಹೇಳಿ ಗುಲ್ಬರ್ಗಾ ಜಿಲ್ಲೆಯ ಫರ್ತಾಬಾದ್ ಊರಾಗ ಪ್ರೋಗ್ರೆಸಿವ್ ಫಾರ್ಮರ್ ಅವಾರ್ಡಿ ವಿನ್ನರ್ ನಮ್ಮ ರೈತರು. ಅವ್ರ ಜೊತೆ ಇವತ್ತು ಇಂಟ್ರಾಕ್ಷನ್ ಮಾಡ್ತಾ ಇದ್ವಿ. ಇವ್ರು ಸ್ಪೆಷಲಿ ಇವತ್ತು ಪಾಮ್ ಟ್ರೀ, ಆಮೇಲೆ ನಮಗೆ ತೊಗರಿದು, ತೊಗರಿ ಒಳಗೆ ಸರ್ ಎಷ್ಟು ಕ್ವಿಂಟಲ್ ತೆಗ್ದಿರಿ ಸರ್ ನೀವು?
ಎಕರೆಗೆ ಹನ್ನೊಂದು ಕ್ವಿಂಟಲ್
ಹನ್ನೊಂದು ಕ್ವಿಂಟಲ್ ತೆಗ್ದಿದ್ದು ಅವಾರ್ಡ್ ಸಿಕ್ಕಿದ್ದಾರೆ. ಆಮೇಲೆ ಇಲ್ಲಿ ಸರ್ ಸ್ವಲ್ಪ ನಿಮ್ಮದು ಪಾಮ್ ಟ್ರೀ ಯಾವ ಥರ ನಮಗೆ ಸಬ್ಸಿಡಿ ಸಿಗುತ್ತೆ ರೈತರಿಗೆ, ಯಾವ ಥರ ಇಂಟರ್ಲಿಂಕ್ ಇದೆ, ಅಥವಾ ಮಾಡಿದ್ರೆ ಎಷ್ಟು ಒಳ್ಳೇದು ಅಂತ ಹೇಳಿ ಸ್ವಲ್ಪ ನಮಗೆ ಮಾಹಿತಿ ತಿಳಿಸಿ ಸರ್.
ಸರ್. ಇದು ಪಾಮ್ ಅಂತ ನಾನು ಹೊಸದಾಗಿ ಬೆಳೆ ಹಾಕಿದ್ದೀನಿ.
ಹಾಂ ಸರ್.
ಇದು ಎಲ್ಲ ಇಂಪೋರ್ಟೆಡ್ ನರ್ಸರಿ ಇದು.
ಓಕೆ.
ಇದು ನಮಗೆ ಎಲ್ಲಿ ಸಿಗಂಗಿಲ್ಲ ಹೊರಗಡೆ.
ಹಾಂ ಹಾಂ
Three of oil company horticulture department ರೈತರದು try angle agreement ಇರ್ತದ್ರಿ ಇದು.
ಓಕೆ ಸರ್. ಹಾಂ.
ಅಗ್ರಿಮೆಂಟ್ ಇದ್ದಾಗ ಅವರೆಲ್ಲ ಹಾರ್ಟಿಕಲ್ಚರ್ದವರು ಮತ್ತು ಕಂಪ್ನಿದವ್ರು ಬಂದು ನಮ್ಮ ಹೊಲ ಸರ್ವೆ ಮಾಡಿ ನಮ್ಮದು ನೀರು ಮತ್ತು ಅವೈಲೇಬಿಲಿಟಿ ಎಲ್ಲ ನೋಡಿಕೊಂಡು ಓಕೆ ಅಂದಮೇಲೆ ನಮಗೆ ಅಗಿ ಸ್ಯಾಂಕ್ಷನ್ ಆತವ್ರಿ.
ಹ್ಞೂ ಹ್ಞೂ
ನಾವು ಎಷ್ಟು ಎಕರೆ ಮಾಡ್ತೀವಿ ಅಷ್ಟು ಅಗಿ ನಮಗೆ ನಮ್ಮ ಪಕ್ಕದ ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕದೊಳಗೆ ಅಗಿ ಇದ್ದು ಅಲ್ಲಿಂದ ತಂದ ಮೇಲೆ ಅವ್ರು ಬಂದು ಮಾರ್ಕೌಟ್ ಕೊಟ್ಟರು.
ಹಾಂ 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 ಹ್ಞೂ ಹ್ಞೂ
ಮಾರ್ಕೌಟ್ ಕೊಟ್ಟ ಮೇಲೆ ನಾವು ತೆಗ್ದು ಹೊಡ್ಕೊಂಡು ಮೂವತ್ತು ಬೈ ಮೂವತ್ತು ಜಿಗ್ಜಾಗ್ ಜಿಗ್ಜಾಗ್ ಪದ್ಧತಿದೊಳಗೆ ಒಂದು ಎಕರೆಗೆ ಐವತ್ತೇಳು ಸಸಿಗಳು ಕೂಡ್ತವೆ.
ಓಕೆ ಸ್ಪೇಸಿಂಗ್. ಹಾಂ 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 ಹ್ಞೂ ಹ್ಞೂ
ಇದು ಹಚ್ಚಿ ನಾನು ಮೂರು ವರ್ಷ ಆಯಿತು. ಮಂದಿ ಕಡೆ ಎಲ್ಲ ಮೂರು ವರ್ಷಿಗೆ ಈಲ್ಡ್ ಸ್ಟಾರ್ಟ್ ಆಗ್ತದೆ. ಬಟ್ ನನ್ನ ಬಲ್ಲಿ ಎರಡೂವರೆ ವರ್ಷಿಗೆ ಬಂದು, ಯಾಕಂದ್ರೆ ಅದು ನಂದು ಹೊಲ ಆರ್ಗ್ಯಾನಿಕ್ದೊಳಗೆ ತಯಾರಾಗಿದ್ದದ. ನಾನು ಕಬ್ಬು ಬೆಳೀಲಿ ಏನೇ ಬೆಳೀಲಿ ವೇಸ್ಟ್ ಯಾವೂ ಸುಡಂಗಿಲ್ಲ, ಅಲ್ಲೇ ಕಾಂಪೋಸ್ಟ್ ಗೊಬ್ಬರ ತಯಾರು ಮಾಡ್ತೀನಿ ನಾನು.
ಹಾಂ ಓಕೆ
ಹೀಗಾಗಿ ಅದೇ ಒಂದು ಕಾರಣದಿಂದ ನನ್ನ ಬೆಳೆ ಸರಿಯಾಗಿ ಬಂದಿರ್ತದಂತ ಅನಿಸ್ತದ ನನಗೆ.
ಓಕೆ ಸರ್.
ಇವಾಗ ಮೂರು ಮೂರು ವರ್ಷಿನ ಬೆಳೆ ಅದ ಇದು.
ಹಾಂ ಸರ್.
ಇದಕ್ಕೆ ಇದು ನನ್ಗೆ ಈಗ ಹೊಸದಾಗಿ ಇದು ಒಂದು ವರ್ಷನ್ಯಾಗ ಒಂದು ಎರಡು ತಿಂಗಳೇನು ರೆಸ್ಟಿಗೆ ಹೋಗಂಗೆ ಕಾಣಿಸ್ತದ ಅಂತ ಅನ್ಸಲಿಕತ್ತದ. ಯಾಕಂದ್ರೆ ಈಗ ಫ್ಲವರ್ ಕಮ್ಮಿ ಆಗ್ಯದ ಈಗ.
ಓಕೆ ಸರ್, ಹಾಂ ಹಾಂ ಹಾಂ
ಹಾಂ, ಅಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಅದು ಮತ್ತೆ ಹೊಸ ಹೂವು ಬರೋ ಚಾನ್ಸಸ್ ಭಾಳ ಇದೆ ರೀ.
ಓಕೆ ಸರ್, ಓಕೆ.
ಇದಕ್ಕೆ ನಾ ಗೋಕೃಪಾಮೃತನೂ ಬಿಡ್ತೀನಿ.
ಹಾಂ ಹಾಂ
ಆಮೇಲೆ ಇಲ್ಲಿದೇನು ತೆಗೆದು ನಾ ಹೊರಗೆ ಚೆಲ್ಲಲ್ಲ, ಇಲ್ಲೇ ಕಾಂಪೋಸ್ಟ್ ಗೊಬ್ಬರ ಮಾಡ್ತೀನಿ.
ಓಕೆ ಸರ್, ಹಾಂ ಹಾಂ. ಇವೆಲ್ಲ ರೌದಿ ಇದ್ದಿದ್ದೆಲ್ಲ ಇಲ್ಲೇ ವರ್ಮಿ ಕಂಪೋಸ್ಟ್ ಇಲ್ಲ ಡಿಕಂಪೋಸ್ ಮಾಡಿಬಿಡ್ತಾರೆ.
ಆಮೇಲೆ ಹಾಂ ಹಾಂ ಎಲ್ಲ ಇಲ್ಲೇ ಒಳಗೆಲ್ಲ ಹುಳುಗಳವ, ಇಲ್ಲೇ ಗೊಬ್ಬರ ಆಗಿಬಿಡ್ತದೆ.
ಹಾಂ ಹಾಂ ಓಕೆ ಸರ್. ಸರ್, ಇದು ನಮ್ಮದು ಡಿಪಾರ್ಟ್ಮೆಂಟ್ ಕಡೆ ಈಗ ನಾವು ಗುಲ್ಬರ್ಗ ಜಿಲ್ಲೆದಂಗೆ ಇದ್ದೀವಿ ಸರ್. ಇದು ಸ್ಪೆಷಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಥ್ರೂ ನಿಮಗೆ ಸಬ್ಸಿಡಿ ಸಿಗುತ್ತಲ್ಲ ರೀ?
ಹಾಂ ಹೌದು.
ಇದು ಪ್ಲಾಂಟೇಶನ್ ಅವ್ರು ಅವರೇ ಫ್ರೀ ಕೊಡ್ತಾರೆ ಹೆಂಗೆ ಸರ್ ಇದು?
ಹಾಂ, ಅಗಿ ಎಲ್ಲ ಅವರೇ ಫ್ರೀ ಕೊಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಅಗಿ ಅವ್ರು ಫ್ರೀ ಕೊಟ್ಟ ಮೇಲೆ ನಾನು ಹಚ್ಕೊಳ್ಳೋದು ನಮ್ಮ ಕಡೆಗೆ ಇರ್ತದೆ.
ಓಕೆ.
ಮುಂದೆ ಐದು ವರ್ಷ ತನಕ ಒಂದು ಎಕರೆಗೆ ಹನ್ನೆರಡು ನೂರು ರೂಪಾಯಿ ಅಂತ ಸಹಾಯಧನ ಕೊಡ್ತಾರೆ. ಅಂದ್ರೆ ನಾವು ಒಂದು ವರ್ಷನ್ಯಾಗ ನಾಲ್ಕು ತಿಂಗಳಿಗೊಮ್ಮೆ ಕಟ್ಟಬೇಕು ಗೊಬ್ಬರ.
ಹಾಂ ಹಾಂ ಹಾಂ
ಒಂದು ಸರ್ತಿ ಗೊಬ್ಬರದ್ದು ಅವ್ರದ್ದು ಕೊಟ್ಟಂಗೆ ಆಗ್ತದೆ ರೀ ನಮಗೆ.
ಓಕೆ ಸರ್. ಇದು ಗೊಬ್ಬರ ಏನೇನು ಹಾಕ್ತೀರಿ ಸರ್ ಇದ್ರೊಳಗೆ ಆಲ್ಮೋಸ್ಟ್?
ಇದಕ್ಕೆ ಇದು ಯಾಕಂದ್ರೆ ಇದು ಹೈಬ್ರಿಡ್ ವೆರೈಟಿ ಇಂಪೋರ್ಟೆಡ್ ಸೀಡ್ಸ್ ಇದ್ದ ಸಲುವಾಗಿ ಇದಕ್ಕೆ ಫೀಡಿಂಗ್ ಭಾಳ ಬೇಕು ರೀ.
ಹಾಂ ಹಾಂ
ಇದು ಅಷ್ಟೇ ಈಲ್ಡ್ನು ಕೊಡ್ತದೆ.
ಓಕೆ ಸರ್, ಹಾಂ
ಇದು ನಾವು ಹ್ಯಾಂಗೆ ಫೀಡಿಂಗ್ ಕೊಡ್ತೀವಿ ಹಂಗೆ ಹಂಗೆ ಈಲ್ಡ್ ಕೊಡ್ತದೆ.
ಹ್ಞೂ ಹ್ಞೂ
ನಾವು ಆರ್ಗ್ಯಾನಿಕ್ಕೇ ಮಾಡ್ತೀವಿ ಅಂತಂದ್ರೆ ಇದ್ರಾಗ ಬರೋ ಗೊನಿ ನಮಗೆ ಎರಡು ಕೆ ಜಿ ಮೂರು ಕೆ ಜಿ ಬರೋಂಗಿಲ್ಲ.
ಹಾಂ ಹಾಂ ಹಾಂ
ಇದು ನಮಗೆ ಮಿನಿಮಮ್ ಹತ್ತು ಕೆ ಜಿ ಮುಂದೆ ಬರಬೇಕು. ಮುಂದೆ ಗಿಡ ಹೊಡೆದಾದಂಗೆ ಅದು ನಲ್ವತ್ತೈವತ್ತು ಕೆ ಜಿ ತನಕ ಬರ್ತದೆ.
ಅದು ಇಳುವರಿ ಇನ್ಕ್ರೀಸ್ ಆಗಿ ಬರ್ತದೆ. ಓಕೆ.
ಬಟ್ ನಾವು ಮೂರು ಸಾರಿ ನಾಲ್ಕು ಸಾರಿ ಅದಕ್ಕೆ ಡಿವೈಡೇಷನ್ ಮಾಡಿ ಗೊಬ್ಬರ ಕೊಟ್ರು ಭಾಳ ಒಳ್ಳೇದದ ರೀ.
ಹ್ಞೂ ಹ್ಞೂ ಓಕೆ ಸರ್, ಹಾಂ ಸರಿ.
ಬಟ್ ಇದ್ರ ಹೆಸರು ತಾಳೆ ಬೆಳೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ, ಹಾಂ ಬಾಳೆಹಣ್ಣು ಅಂತಂದು ರೈಟ್,
ತಾಳೆ ತಾಳೆ ಅಂದ್ರೆ ತಾಳದು, ತಾಳದವನಿಗೆ ಅದ್ರದ್ದು ಪ್ರತಿಫಲ ಸಿಗ್ತದೆ. ಯಾಕಂದ್ರೆ ಮೂರು ವರ್ಷ ಯಾರೂ ರೈತರು ಸುಮ್ ಕುಂಡ್ರಲಿಕ್ಕೆ ಆಗಂಗಿಲ್ಲ.
ಕೊಡಂಗಿಲ್ಲ. ಹೌದು ಸರ್.
ಆದ್ರೂ ನಾನು ಇಂಟರ್ ಕ್ರಾಪ್ ತೊಗೊಂಡಿನಿ ಮೂರು ವರ್ಷ.
ಓಕೆ, ಹಾಂ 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 ಹಾಂ
ಒಳಗೆ ನಾ ಸೋಯಾಬೀನ್ ತೊಗೊಂಡಿನಿ, ಕಡ್ಲಿ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ.
ಓಕೆ, ಹಾಂ ಹಾಂ ಓಕೆ.
ಅದಕ್ಕೆ ರೈತರು ಎಲ್ಲರೂ ಮೂರು ವರ್ಷ ತನಕ ಅದ್ರಾಗ ಇಂಟರ್ ಕ್ರಾಪ್ ತೊಗೋಬೋದು.
ಹಾಂ ಹಾಂ ಹಾಂ
ಮೇಂಟೆನೆನ್ಸ್ ಏನಂದ್ರೆ ಹೊಲ ಕ್ಲೀನ್ ಇಡ್ಬೇಕು ನಾವು, ಆಮೇಲೆ ನೀರು ಕಮ್ಮಿ ಬೀಳ್ಕೊಡ್ಬಾರ್ದು.
ಓಕೆ ಸರ್. ಹ್ಞೂ ಹ್ಞೂ ಮೇನ್ ಮೇನ್ ಓಕೆ.
ಇಷ್ಟೇ ಇದ್ರಾಗ ಮೇಂಟೆನೆನ್ಸ್. ಬೇರೆ ಡಿಸೀಸ್ ಏನಿರಲ್ಲ, ಸ್ವಲ್ಪ ಅದಕ್ಕೆ ಗೊನ್ನಿ ಹೊಳಗೆ ಅದು ಪತಂಗ ಟೈಪ್ ಬಂದು ಇದು ಸುಳಿ ತಿಂತದ್ರಿ.
ಹ್ಞೂ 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 ಓಕೆ ಸರ್.
ಇದು ಹಿಂಗೆ ಹಿಂಗೆ ಒಂದು ಒಂದು ಪರ್ಕೆ ತಿಂದ್ಬಿಡ್ತಂದ್ರೆ ಇದು ವೇಸ್ಟ್ ಆಗಿಬಿಡ್ತದೆ.
ಹಾಂ ಹಾಂ ಹಾಂ
ಅದಕ್ಕೆ ಇದ್ರೊಳಗೆ ನಾವು ಒಂದು ಒಂದು ತಿಂಗ್ಳದಾಗ ಒಂದು ಸಾರಿ ಅದೇ ಅದಕ್ಕೆ ಕ್ಲೋರೋಪ್ಯಾರಿಪಾಸ ಅಥವಾ ಮೊನೊಕೊಟೋಪಾಸ ಸ್ಪ್ರೇ ಮಾಡಿದ್ರೆ ಅದು ಕಂಟ್ರೋಲ್ ಮಾಡಿ ಇಡ್ತದೆ ಸರ್.
ಹ್ಞೂ ಹ್ಞೂ ಓಕೆ ಸರ್. ಆರು ಕ ಎಷ್ಟು ಕಟ್ಟಿಂಗ್ ಇದೆ ಸರ್?
ಆರು ಕಟಿಂಗ್ ಇದೆ. ಆರು ತಿಂಗಳಂದ್ರೆ ಆರು ತಿಂಗಳು, ಒಂದು ತಿಂಗಳಿಗೆ ಎರಡು ಅಂದ್ರೆ ಅದು ಒಂದು ತಿಂಗಳದ್ಲೆ ನಾವು ಲೆಕ್ಕ ಹಿಡಿತೀವಿ. ಹದಿನೈದು ದಿವ್ಸಕ್ಕೊಮ್ಮೆ ಕಂಪಲ್ಸರಿ ಬರ್ತದೆ ರೀ ಅದು ಕಟಿಂಗ್ ಬರ್ತದೆ.
ಕಟ್ಟಿಂಗ್ ಬರ್ತದೆ. ಹಾಂ ಹಾಂ ಓಕೆ.
ಅದು ಹೆಂಗಂದ್ರೆ ಇದು ಇದು ಎಷ್ಟು ಎಲೆ ಅವ ಅಷ್ಟು ಗೊನಿ ಬರ್ತಾವ್ರಿ ಅದಕ್ಕೆ.
ಹಾಂ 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 ಓಕೆ ಸರ್. ಹಾಂ
ಇದು ಒಂದು ಇಲ್ಲಿ ಒಳಗೆ ಬಂತು ಗೊನಿ ಅಂದ್ರೆ ಇದು ಕಡ್ದಾಗೆ ಇವೆಲ್ಲ ಕಡ್ದಿವಲ್ರಿ ಇವು ಇವು ಗೊನಿ ತಕ್ಕೊಂಡಿವೆ ಅವ.
ಹಾಂ ಹೌದು ಸರ್. ಹಾಂ ಹಾಂ ಹಾಂ
ಈಗ ಸದ್ಯ ನೆಕ್ಸ್ಟ್ ಬರೋವ ಇದಕ್ಕೆ ಹೂವು.
ಓಕೆ.
ಈಗ ಆ ಕಡೆ ಕೆಳಗೆಲ್ಲ ಬಂದವ್ರಿ ಹೂವು.
ಹ್ಞೂ ಹ್ಞೂ ಹ್ಞೂ
ಪ್ರತಿ ತಿಂಗಳ ನಮಗೆ ಹತ್ತು ತಾರೀಕು ಒಳಗಾಗಿ ಅದ್ರದ್ದು ಬಿಲ್ ನಮ್ಮ ಅಕೌಂಟಿಗೆ ಬಂದುಬಿಡ್ತದೆ ಅದು.
ಹ್ಞೂ ಹ್ಞೂ Okay sir.
ಹಾಂ, ಅದ್ರದ್ದು ರೇಟ್ ಏನಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾಲಿಂದೇ ಬರ್ತದೆ.
ಪ್ರತಿ ತಿಂಗಳ ಹತ್ತನೇ ತಾರೀಕು ಬಂದುಬಿಡ್ತಾನೆ ಸರ್?
ಪ್ರತಿ ತಿಂಗಳ ಹತ್ತು ತಾರೀಕು ಒಳಗಾಗಿ ಅದು ಕೇಂದ್ರ ಸರ್ಕಾರದಿಂದ ಏನು ಆರ್ಡ್ರ್ ಬರ್ತದೆ, ಆ ಆರ್ಡ್ರ್ ಬಂದ ಕೂಡಲೇ ನಮ್ಗೆ ಅವರು ಇಮಿಡಿಯೇಟ್ ನಮ್ದು ಎಷ್ಟು ವೇಟ್ ಆಗಿರ್ತದೆ ಅವ್ರ ಕಂಪ್ನಿದವ್ರು ನಮ್ಮ ಅಕೌಂಟಿಗೆ ದುಡ್ಡು ಹಾಕಿಬಿಡ್ತಾರೆ.
ಹಾಂ. ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಯಾರಿಗೆ ಕೇಳೋದಿಲ್ಲ, ಹೇಳೋದಿಲ್ಲ.
ಓಕೆ ಸರ್, ಓಕೆ. ಹಾಂ ಹಾಂ ಸರಿ ಸರಿ. ಲೈಫ್ ಟೈಮ್ ನಮಗೆ ಇದು ಒಂದು ಇನ್ಕಮ್ ಇದ್ದಂಗೆ ಕಂಟಿನ್ಯೂ ದುಡ್ಡು ಬರ್ತದಂತ.
ಇನ್ಕಮ್ ಪ್ರತಿ ತಿಂಗಳ ನಮಗೆ ದುಡ್ಡು ಬರ್ತದೆ, ದುಡ್ಡು ಬರ್ತದೆ.
ಹಾಂ ಹಾಂ ಹಾಂ
ಈಗ ನಂದು ಆರು ಎಕರೆ ಹಾಕಿನಂದ್ರೆ ನಂದು ಈಗ ಇದು ಫುಲ್ ಈಲ್ಡ್ ಸ್ಟಾರ್ಟ್ ಆಗೋದು ನಾ ಎಲ್ಲ ರೈತರ ಬಾಯಲ್ಲಿ ಕೇಳೋದ ಪ್ರಕಾರ ಐದು ವರ್ಷಕ್ಕೆ ಫುಲ್ ಈಲ್ಡ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಯಾರ ಅವರು.
ಹ್ಞೂ ಹ್ಞೂ ಇಳ್ ಹಾಂ ಓಕೆ ಸರ್.
ಐದು ವರ್ಷದ ಬಾದ ನಮಗಿದು ವರ್ಷಿಗೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಬರ್ಬೋದು ಅಂತ ನಂದು ಆಸೆ ಅದ.
ಹಾಂ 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 ಓಕೆ. ಆಶೆ ಅಂದರೆ ಇದು ನೀವು ಏನು ಹಾಕಿದ್ರೆ ಒಂದು ಎಕರೆ ಒಳಗೆ ಒಂದು ಲಕ್ಷ ಆರಾಮ್ಸೆ ಬರ್ಬೋದು.
ಅಲ್ಲ, ಆರು ಎಕರ್ ಆರು ಎಕರ್ ತಿಂಗಳಿಗೆ ಒಂದು ಲಕ್ಷ ಮಿನಿಮಮ್ ಬರ್ಬೋದು ಅಂತ ನನ್ನ ಲೆಕ್ಕ ಅದು.
ಆರು ಎಕರೆ ಟೋಟಲ್. ಓಕೆ, total. ಓಕೆ ಸರ್. ಹಾಂ ಹಾಂ
ಅದು ರೇಟ್ ಹೆಚ್ಚು ಕಮ್ಮಿ ಆಗ್ಬೋದು. ಈಗ ಕೋವಿಡ್ದಾಗ ಇಂಪೋರ್ಟೆಡ್ ಅದು ಎಲ್ಲ ಬಂದಾಗಿತ್ತು, ಅವಾಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ತನಕ ರೇಟ್ ಹೋಗಿತ್ತು ರೀ Per ton.
ಓಕೆ ಸರ್. ಹಾಂ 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 ಈಗ
ಇವತ್ತಿನ ಡೇಟಿಗೆ ಹನ್ನೊಂದುವರೆ ಸಾವಿರ ಅದು.
ಓಕೆ. ಹಾಂ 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 ಪರ್ ಟನ್ದು.
ಹಾಂ, Per ton.
ಈಗ ಸರ್ ಆ್ಯಕ್ಚುಲಿ ನಾವು ಈಗ ಪಾಮ್ ಟ್ರೀ ಅಂತ ಹೇಳ್ತಿದ್ದೀವಿ, Farming ಅಂತ ಹೇಳ್ತೇವೆ. ಸ್ಪೆಷಲಿ ಇದು ಯಾವ ಸೀಸನ್ ಒಳಗೆ ಇಳುವರಿ ಹೆಚ್ಚಿಗೆ ಬರ್ಬೋದು ಅಂದರೆ ಈಗ ನಾವು ಇರ್ತೈತಲ್ಲ
ಇದು ನಮಗೆ ನವಂಬರ್ ಡಿಸೆಂಬರ್ಲಿಂದ ಜಾಸ್ತಿ ಬರ್ತದೆ.
ನವಂಬರ್ ಡಿಸೆಂಬರ್.
ಹಾಂ
ಓಕೆ. ಹಾಂ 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 ಸರಿ. ಹಾಂ ಹಾಂ
ರೀ, ಮೇ ಜೂನ್ ಮಳೆಗಾಲ ಮೇಲೂ ಡಿಪೆಂಡ್ ಅದ ರೀ ಅದು. ನಾವು ತೆಳಗಿಂದ ಎಷ್ಟೇ ಕೊಟ್ರು ಮಳೆಗಾಲ ಮೇಲೂ ಡಿಪೆಂಡ್ ಅದ ರೀ.
ಓಕೆ ಸರ್.
ಮಳೆ ಸರಿಯಾಗಿ ಬಂತು ಅಂದ್ರೆ ಮೇ ಜೂನ್ದಾಗ ನಮಗೆ ವಾತಾವರಣ ತಂಪಾಯ್ತಂದ್ರೆ ಮತ್ತೆ ಹೊಸ ಹೂವು ಬಂದು ಈಲ್ಡ್ ಜಾಸ್ತಿ ಬರೋ ಚಾನ್ಸಸ್ ಭಾಳ ಅದ ರೀ.
ಹಾಂ ಹಾಂ Okay sir.
ಹಾಂ,
ಹ್ಞೂ ಹ್ಞೂ ಸರ್ ಮತ್ತು ಡಿಪಾರ್ಟ್ಮೆಂಟ್ ಕಡೆಯಿಂದ ಏನಾರ ಮತ್ತು ಬೇರೆ ಏನಾರ ಆದಾಯ ಏನಾರ ಬೆನಿಫಿಟ್ ಏನಾರ ಸಿಗ್ತದ?
ಡಿಪಾರ್ಟ್ಮೆಂಟ್ ಕಡೆಂದು ಇದಕ್ಕೆ ಸ್ಪೆಷಲ್ ಬಜೆಟ್ ಅದ ರೀ ಇದಕ್ಕೆ.
ಹಾಂ ಹಾಂ
ಎದಕ್ಕಂದ್ರೆ ನಾವು ಡ್ರಿಪ್ ಮಾಡ್ಕೋಬೋದು, ಇದ್ರದ್ದೆಲ್ಲ ಕಟಿಂಗ್ ಮಾಡೋ ಇನ್ಸ್ಟ್ರೂಮೆಂಟ್ ಬರ್ತಾವೆ, ಅವಕ್ಕೆ ಸಬ್ಸಿಡಿ ಅದ ರೀ.
ಓಕೆ ಓಕೆ ಸರ್. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೆ ಹೇಳ್ಯಾರ ಇನ್ನ ಇದಕ್ಕೆ ಟ್ಯಾಕ್ಟ್ರಕ್ಕೂ ಎರಡು ಲಕ್ಷ ರೂಪಾಯಿ ಪಾಮ್ ಬೆಳೆಗಾರರಿಗೆ ಸಪ್ರೇಟ್ ಅದ ಸಣ್ಣ ಗಾಡಿ.
ಹಾಂ ಹಾಂ ಸಣ್ಣ ಗಾಡಿ ಇದು. ಓಕೆ, ಸಣ್ಣ ಟ್ಯಾಕ್ಟರ್ಸ್.
ಹಾಂ ರೀ, ಸಣ್ಣ ಗಾಡಿ ನೆಸಸರಿ ಅದ ರೀ ಇದಕ್ಕೆ.
ಹಾಂ ಹಾಂ ಹೌದು ಸರ್, ಹೌದು.
ಆ್ಯಕ್ಚುಲಿ ಇದಕ್ಕೆ ಏನಂದ್ರೆ ಅವರು ಇಂಟರ್ ಕಲ್ಟಿವೇಶನೇ ಮಾಡಬೇಡ ಅಂತಾರೆ.
ಹಾಂ ಹಾಂ ಹಾಂ
ಈಗ ನಾವು ಅಷ್ಟು ಹೊಲ ಬಿಟ್ಟಿದ್ದೆವು, ಇನ್ನೂ ಇವು ಎಲ್ಲಿ ಎಲ್ಲಿ ಬರ್ತಾವೆ, ಇಲ್ಲಿ ತನಕ ಬೇರು ಬಂದಿರ್ತಾವ.
ಹೌದು ಸರ್,
ಈ ಬೇರೆ ಎಲ್ಲಿ ನೀವು ರೂಟ್ ಡಿಸ್ಟರ್ಬ್ ಮಾಡ್ತೀರಿ ಅವಾಗ ನಿಮಗೆ ಕಾಯಿ ಹಿಡಿಯೋ ಚಾನ್ಸಸ್ ಕಮ್ಮಿ ಆಗ್ತದಂತಾರೆ ಅವ್ರು.
ಹೌದು ಸರ್, ಹೌದು. ಓಕೆ. ಹಾಂ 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 ಹಾಂ
ಅದಕ್ಕೆ ನಾವು ಒಳಗೇನು ಹಾಕಬೇಡ್ರಿ ಅಂತಾರೆ ಅವರು.
ಹಾಂ ಹಾಂ ಹಾಂ
ನಾವು ಒಳಗಿನ ಇದೊಂದು ಸಾರಿ ಕಡ್ಲಿ ಹಾಕ್ಬೇಕಂತ ನಾವು ಉದ್ದೇಶ ಇಟ್ಕೊಂಡು ಕುಂತಿದ್ದೆವು.
ಓಕೆ. <laughs> ಹಾಂ ಹಾಂ
ಅವ್ರು ಅವ್ರು ಏನಂತಾರೆ, ಈ ಈ ರೋಡ್ನಾಗ ಎಷ್ಟು ನಮ್ಗೆ ಖುಲ್ಲೆ ಕಾಣುತ್ತೆ ನೋಡ್ರಿ, ಇಷ್ಟೇ ಜಾಗದಾಗ ಯೂಸ್ ಮಾಡ್ಕೋರಿ.
ಹಾಂ ಸರ್. ಓಕೆ.
ಈ ಎಲಿ ಎಲ್ಲಿಗೆ ಬಂದದ ಇಲ್ಲಿಗೆ ಬೇರ್ ಬಂದಿರ್ತಾವ.
ಹಾಂ ಹಾಂ ಓಕೆ.
ಈ ಬೇರ್ ಕಟ್ ಮಾಡಿದ್ರಿ ಅಂದ್ರೆ ಅಲ್ಲಿ ಕಾಯಿ ಹಿಡಿಯೋ ಚಾನ್ಸಸ್ ಕಮ್ಮಿ ಅಂತ.
ಚಾನ್ಸ್ ಕಡಿಮೆ ಇರುತ್ತೆ ಅಂತ ಹೇಳಿ ಹೇಳ್ತಾರೆ.
ಹಾಂ,
ಓಕೆ. ಹಾಂ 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 ಸೊ ಚೆನ್ನಾಗೈತೆ, ರೈತರಿಗೆ ಮಾಡಿದ್ರೆ ಭಾಳ ಇನ್ನೂ ಬೇಸ್ ಆಗ್ತೈತಿ, ಅಡ್ವಾಂಟೇಜ್ನು ಅದ ಅಂತ ತಿಳ್ಕೊರಿ.
ಬಿಲ್ಕುಲ್ ಬಿಲ್ಕುಲ್. ಹಾಂ ರೀ, ನೋಡ್ರಿ ಪೂರ ಎಲಿ ಒಂದು ಇದಕ್ಕೇನಾರ ಒಂದು ಹತ್ತು ಹನ್ನೆರಡು ಹೂವು ಅವ ರೀ.
ಓಕೆ, ಹೌದು ಹೌದು.
ಹಾಂ ರೀ, ಇದು ಇದು ಕಂಟಿನ್ಯೂ ಹಿಂಗೆ ಚಾಲು ಅದ ನೋಡ್ರಿ. ಇದು ಇಲ್ಲಿ ಬರ್ಲಿಕತ್ತದ ಹಿಂಗೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್.
ಹ್ಞೂ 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 ಇಲ್ಲಿ ಹೌದು, ಹಾಂ ಹಾಂ
ಇದಕ್ಕೆ ನೋಡ್ರಿ ಎಷ್ಟವ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹೂವು ಅವ ನೋಡಿ ಸರ್ ಇದಕ್ಕೆ.
ಹ್ಞೂ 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 ಈಗ ಒಂದು ಗಿಡದೊಳಗೆ ಎಷ್ಟು ಬರ್ಬೋದು ಸರ್ ಅಂದಾಜ?
ಹನ್ನೆರಡು ಹದಿಮೂರು ಅವ.
ಎಷ್ಟು ಕೆ ಜಿ ತನಕ ಬರ್ಬೋದು?
ಈಗ ಈಗ ಇದು ಈ ಗಿಡಕ್ಕೆ ಏನು ಅದಲ್ರಿ, ಇದು ಆರು ತಿಂಗಳು ಮಾಲ್ ಅದ ನೋಡಿ ಸರ್ ಇದು.
ಹಾಂ ಹಾಂ ಓಕೆ ಹಾಂ
ಆರು ತಿಂಗಳು ನನ್ನ ಈ ವಿಷ ಕಟ್ಟಿಂಗ್ ಆತವ್ರಿ. ಹಾಂ ರೀ.
ಓಕೆ ಹಾಂ ಹಾಂ ಹಾಂ
ಅಂದರೆ ಈ ತಿಂಗಳು ಅದು ಬಂತ್ರಿ, ಈ ವಾರ.
ಹೌದು.
ನೆಕ್ಸ್ಟ್ ವಾರ ಇದು ಬರ್ತದೆ, ಮತ್ತು ಆಮೇಲೆ ಇದು ಬರ್ತದೆ, ಆಮೇಲೆ ಇದು ಬರ್ತದೆ.
ಓಕೆ ಹಾಂ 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 ಹಾಂ
ಇದೇ ಟೈಪ್ ಹಿಂಗೆ ಮುಂದಿನೂ ಬರ್ತವೆ.
ಓಕೆ
ಆಮೇಲೆ ಇಲ್ಲಿ ಹೊಂಟದ ನೋಡಿ ಬರ್ರಿ, ಇದು ಹೂವು ಹೆಂಗದ ಇದು.
ನೋಡಿ ಹಾಂ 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 ಆ ಥರ.
ಹಾಂ, ಇದು ಈ ಟೈಪ್ ಬರ್ತದೆ ರೀ ಇದು.
ಓಕೆ, ಇದು ಹೂವು ಒಳಗೆ ಇದು ಕಾಯಿ ಇರ್ತದೆ ಟೋಟಲ್ ಸರ್.
ಹಿಂಗೆ ಬರ್ಕೋತೆ ಹೋಗ್ತಾವ್ರಿ. ಹಾಂ, ಈ ಟೈಪ್ ಕಾಯಿ ಇರ್ತದೆ ರೀ.
ಇದು ಗಂಡು ಹೂವು ಏನು ಸರ್ ಇದು?
ಇದು ಗಂಡು ಹೂವು ರೀ ಇದು.
ಹ್ಞೂ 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 ಇದು ಸ್ಪೆಷಲಿ ಪಾಲಿನೇಷನ್ ಸಲುವಾಗಿ ಚೆನ್ನಾಗಿರುತ್ತೆ.
ಹಾಂ ಹಾಂ, ಇವು ನಮ್ಮಲ್ಲಿ ಶುರು ಬೇರೆದವ್ರ ಬಲ್ಲಿ ತಂದು ಇದಕ್ಕೆ ನಾವು ಬಿಟ್ಟಿದ್ದೇವ್ರಿ ಅವು ಹುಳ.
ಹಾಂ ಓಕೆ ಓಕೆ ಹಾಂ
ಹಾಂ, ಈಗ ಸದ್ಯ ಹೊಂಟವ್ ನೋಡಿ ಸರ್ ಇವು. ಇವು ಗಂಡು, ಇವು ಇವು ಫಿಮೇಲ್ ಅವ ರೀ ಇವು.
ಹ್ಞೂ ಹ್ಞೂ ಓಕೆ, ಇಲ್ಲಿ ಇನ್ನೂ ಅದ ನೋಡಿ ಸರ್.
ಹಾಂ ಹಾಂ, ಅದು ಅದು ಮೇಲ್, ಅದು ಅದು ಇದು ಎಲ್ಲ ಮೇಲ್ ರೀ.
ಹಾಂ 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 ಓಕೆ
ಇದ್ರದ್ದು ಮುಗ್ದದ್ರಿ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಏನಿದ್ರೆ ಇವು ಚಾಲು ಅದ ನೋಡ್ರಿ, ಅವು ಫಿಮೇಲೇ ಅವು.
ಓಕೆ
ಮುಳ್ಳು ಚೂಸ್ತಾವ ನೋಡ್ರಿ ಸಾವಕಾಶ.
ಸರಿ ಸರ್. ಅದು
ಮುಳ್ಳು ಭಾಳ ಡೇಂಜರ್ ಇದ್ರದ್ದು, ಗೊತ್ತೇ ಆಗಲ್ಲ ರೀ, ಸೂಜಿ ಇದ್ದಂಗೆ.
ಹೌದು ಹೌದು. ಪಾಲಿನೇಷನ್ ಭಾಳ ಇಂಪಾರ್ಟೆಂಟ್ ಸರ್.
ಹೌದು ರೀ, ಯಾವ್ದು ಸುಮ್ಮನೆ ಹಿಂಗೆ ತಂದು ಅದ್ರದ್ದು ಪೌಡ್ರ್ ಹಾಕಿಬಿಟ್ಟೆವು ಅಂದ್ರೆ ತಾನೇ ಆಗಿಬಿಡ್ತದೆ.
ಯಾವ್ದು ಗಿಡ ನಾನು ಅದು ಪೌಡ್ರನ್ನೂ ಸಿಗ್ತದೆ ಸರ್ ಅದು?
ಅದರ ಹೊಸ ಹೂದಾಗ ಇರ್ತದ್ರಿ ಅದು, ಕ್ಯಾದ್ಗಿ ವಾಸ ಬರ್ತದ್ರಿ ಅದು.
ಓಕೆ ಓಕೆ ಹಾಂ ಹಾಂ ಹಾಂ
ನಿಮ್ಗೆ ತೋರಿಸ್ತೀನಿ ಹೊಸದು ಬಂದಿತ್ತು.
ಓಕೆ, ಇದು ಹಾರ್ವೆಸ್ಟಿಂಗ್ ಅಂದರೆ ಸಿಗ್ನಲ್ ಏನು ಸರ್ ಇದು?
ಹಾಂ ಹಾಂ ರೀ ಹಾಂ ರೀ ಹಾಂ, ಈ ಕಾಯಿ ಈ ಈ ಟೈಪ್ ಬಂದಿದ್ದ ಕಾಯಿನೇ ಒಯ್ತಾರೆ ರೀ ಅವ್ರು.
ಸೊ ಈ ಥರ ಕೆಂಪಾಯ್ತಂದ್ರೆ ಓಕೆ ಹಾಂ ಹಾಂ ಹ್ಞೂ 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 ಹಾರ್ವೆಸ್ಟಿಂಗ್ ಸ್ವಲ್ಪ ಕಷ್ಟ ಕಾಣುತ್ತೆ ಸರ್ ಇದು ಮುಳ್ಚ.
ಬಂದವಲ್ರಿ. ಏನಿಲ್ಲ ಸರ್, ಇದು ಕೊಡ್ಲಿಲ್ಲಿಂದ ಇದು ಹೊಡೆದೇವಲ್ರಿ, ಅದು ಒಳಗಿಂದ ಗೊನಿ ಬಂದು ಬಿಡ್ತದ್ರಿ.
ಹಾಂ ಹಾಂ ಹಾಂ
ಈ ಇದ್ರದ್ದು ಲೈಫ್ ಮುಗೀತ್ರಿ ಇದ್ರದ್ದು.
ಓಕೆ, ಇದು ಮುಗೀತದ ಗಿಡದ.
ಹಾಂ ಹಾಂ, ಈ ಎಲಿದು
ಹಾಂ ಹಾಂ ಓಕೆ, ಈ ಥರ
ಹರ್ಕೋತ ಹೋಗ್ತಾವ್ರಿ ಅವು.
ಇವು ಇಲ್ಲಿ ಒಳಗೆ ಹುಳ ಇರ್ತದೆ ಸರ್?
ಹಾಂ, ಇದ್ರಾಗ ಇರ್ತಾವ್ರಿ.
ಓಕೆ ಹಾಂ ಹಾಂ
ಇದು ಹಿಂಗೆ ಪೌಡ್ರ್ ಇದು ಭೀ ಒಣಗ್ಯದ್ರಿ.
ಓಕೆ
ಹಸಿ ಇತ್ತಂದ್ರೆ ಹಿಂಗೆ ಮುಟ್ರೆ ವಾಸ ಬರ್ತದ್ರಿ ಅದು, ಕ್ಯಾದ್ಗಿ ವಾಸ ಬಂದ.
ಹಾಂ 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 ಸೊ ಆ ಹೋ
ಈಗ ಬರ್ತದ ನೋಡ್ರಿ ವಾಸ ನಿಮಗೆ ಹೊಂಟದ ಏನು ಮಾಡೈತೆ.
ಹೌದೌದು ಬರತ್ತ ಸರ್, ಬರತ್ತದ.
ಹಾಂ
ಹಾಂ ಹಾಂ ಆ ಹುಳನೇ ಎಲ್ಲ ಪಾಲಿನೇಷನ್ ಸಲುವಾಗಿ ಆಗ್ತದೆ ಅದು.
ಹಾಂ, ಪರಾಗಸ್ಪರ್ಶ ಮಾಡ್ಕೊತ ಹೋಗ್ತದ್ರಿ.
ಓಕೆ
ಇದು ಬಂದದ ನೋಡ್ರಿ, ಇದು ಇದು ಭಾರಿ ಬರ್ತದ ನೋಡ್ರಿ.
ಹಾಂ ಹಾಂ ಹಾಂ
ಇದು ನಮ್ಗೆ ಗೊತ್ತಾಗ್ತದ ಅದು ಬಡ್ಡಿ.
ಬಡ್ಡಿಗಳು ಕಂಟೆಂಟ್ ಹೌದು ಮಿಂಚಲತ್ತ ನೋಡಿ ಸರ್.
ಹಾಂ, ಮಿಂಚ್ತದ ನೋಡ್ರಿ.
ಹ್ಞೂ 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 ಅಷ್ಟು ಅಂಶ ಇರ್ತೈತೆ ಅದ್ರ ಎಣ್ಣೆ.
ಹಾಂ ರೀ,
Thank you sir, ಇದು ಮಾಹಿತಿ ಕೊಟ್ಟಿದ್ದು ಭಾಳ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ thank you so much.
thank you.